ಸರ್ಕಾರ ನಿಗದಿ ಮಾಡಿರುವಂತಹ ಮೂರು ಸಾವಿರದ ಮುನ್ನೂರು ರೂಪಾಯಿ ಪರ್ ಟನ್ ಎಲ್ರಿಗೂ ಸಿಗತ್ತಾ ಅನ್ನುವಂಥ ಪ್ರಶ್ನೆ. ಎಲ್ರಿಗೂ ಸಿಗತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿ ರೈತರಿದ್ದಾರೆ. ಆದರೆ ಸರ್ಕಾರ ಕೊಟ್ಟಿರುವಂಥ ಮಾಹಿತಿಯ ಪ್ರಕಾರ ಇಲ್ಲ. ಸರ್ಕಾರದ ನಿರ್ಧಾರದಿಂದ ಕಬ್ಬು ಬೆಳೆಗಾರರಲ್ಲಿ ಗೊಂದಲ ಸೃಷ್ಟಿಯಾಗ್ತಾ ಇದೆ. ನಿಗದಿತ ಹೆಚ್ಚುವರಿ ದರ ಕೊಡಲು ಸಕ್ಕರೆ ಕಾರ್ಖಾನೆಗಳು ನಿರಾಸಕ್ತಿ ವಹಿಸಿದ್ದಾವೆ. ಸಿಎಂ ಸಮ್ಮುಖದಲ್ಲೇ ಹೆಚ್ಚುವರಿ ದರ ಕೊಡಲ್ಲ ಅಂತ ಮಾಲೀಕರು ಹೇಳಿದ್ದಾರೆ. ರಾಜ್ಯ ಸರ್ಕಾರದ ನಿರ್ಧಾರದಿಂದ ಕಬ್ಬು ಬೆಳೆಗಾರರಲ್ಲಿ ಗೊಂದಲ ಸೃಷ್ಟಿಯಾಗಿದೆ. ಇವತ್ತು ಪ್ರತಿಭಟನೆ ಮುಂದುವರಿಯತ್ತಾ ಅನ್ನುವಂಥ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಇನ್ನು ಬೆಳಗಾವಿಯ ರೈತರು ಖುಷಿಯಾಗಿದ್ದಾರೆ. ನೀವಾಗಲೇ ದೃಶ್ಯಗಳನ್ನ ನೋಡಿದ್ರಿ, ಸಂಭ್ರಮಾಚರಣೆಯಲ್ಲಿದ್ದಾರೆ, ಪಟಾಕಿ ಸಿಡಿಸ್ತಾ ಇದ್ದಾರೆ. ವಿಜಯಪುರ ಮತ್ತು ಬಾಗಲಕೋಟೆ ಈ ಭಾಗದಲ್ಲಿ ಅತೃಪ್ತಿ ಇದೆ. ಎಲ್ಲಾ ಕಬ್ಬು ಬೆಳೆಗಾರರಿಗೆ ಪ್ರತಿ ಟನ್ನಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಸಿಗಲ್ಲ, ಹನ್ನೊಂದು ಪಾಯಿಂಟ್ ಎರಡು ಐದು ಇಳುವರಿ ಇದ್ರೆ ಮಾತ್ರ ಅನ್ನೋದು ಸರ್ಕಾರದ ನಿರ್ಧಾರ. ಇದೇ ಈಗ ವಿಜಯಪುರ ಮತ್ತು ಬಾಗಲಕೋಟೆ ಭಾಗದಲ್ಲಿ ಗೊಂದಲಕ್ಕೆ ಕಾರಣ ಆಗಿದೆ. ಬೆಳಗಾವಿಯಲ್ಲಿ ಆ ರಿಕವರಿ ರೀಚ್ ಆಗ್ತಾರೆ, ರಾಜ್ಯದ ಬೇರೆ ಕಡೆಗಳಲ್ಲಿ ಆ ಇಳುವರಿ ಸಿಗಲ್ಲ, ಅವರ ಕತೆ ಏನು ಅಂತ ರೈತರು ಪ್ರಶ್ನೆ ಕೇಳ್ತಾ ಇರೋದು.
ರಾಜ್ಯ ಸರ್ಕಾರ ಕಣ್ಣು ತರಿಸಿರ್ತಕ್ಕಂತ ಹೋರಾಟ ಕಬ್ಬು ಬೆಳೆಗಾರ ಹೋರಾಟ. ಇವತ್ತು ನಿರಂತರ ಹತ್ತು ಹನ್ನೆರಡು ದಿವಸ ಆತು ಹೋರಾಟ ಮಾಡ್ಕೊತ ಬರ್ತಕ್ಕಂತ ಹೋರಾಟ. ಇವತ್ತು ಕಬ್ಬಿನ ಬೆಲೆಗಾಗಿ ಒಂದು ಸರ್ಕಾರ ಒಂದು ಕಾರ್ಖಾನೆ ಮಾಲೀಕರನ್ನ ಬೆಲೆ ನಿಗದಿ ಮಾಡೋದರಿಂದ ಬೆಂಗಳೂರಿಗೆ ಕರೆದಿತ್ತು. ಆದ್ರೆ ಇವತ್ತು ಕಾರ್ಖಾನೆ ಅವರ ಮಂಡತನ ಕಚ್ಕೆರಿಂದ ಆದ್ರೂ ಇವತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರ ಕಡೆಯಿಂದ ಮೂರ್ ಸಾವಿರದ ಎರಡ್ ನೂರ ಐವತ್ತು ಮತ್ತು ಸರ್ಕಾರ ಐವತ್ತು ಅಂತ ಹೇಳ್ಕೊಂಡು ಏನ ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಬೆಲೆ ಘೋಷಣೆ ಮಾಡಿದಾರೋ ಆ ಬೆಲೆಗೆ ನಾವು ಯಾರು ಹೋರಾಟಗಾರ ಒಪ್ಪಿಗೆ ಇಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಾವು ಇವತ್ತು ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ನಾವು ಬೇಡಿರ್ತಕ್ಕಂಥ ಹಣ ಕನಿಷ್ಠ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಬೇಕನ್ನುವಂಥದ್ದು ನಿರ್ಧಾರ ಇಟ್ಟಿವು. ಅದನ್ನ ಕಾರ್ಖಾನೆ ಅವರ ಕಡೆಯಿಂದ ನಾವು ಮೂರ್ ಸಾವಿರದ ಐದ್ನೂರ ಹೆಸರು ಕೊಡ್ಬೇಕು. ಮತ್ ಮುಂದ್ ಬರ್ತಕ್ಕಂತ ಸುವರ್ಣ ಸೌಧಕ್ಕ ಅಧಿವೇಶನಕ್ಕೆ ಬರ್ದ ಬಂದ ಬಂದಿರ್ತಕ್ಕಂಥ ಸಂದರ್ಭದೊಳಗ ಸರ್ಕಾರ ಐದ್ನೂರು ರೂಪಾಯಿ ಟ್ಯಾಕ್ಸ್ ನೊಳಗ್ ಕೊಡ್ಬೇಕಂತಕ್ಕಂಥ ಬೇಡಿಕೆ ಐತಿ ನಮ್ದು. ಅದಕ್ಕೆ ಈ ಸಾಲಾಂಗ್ಲಿ ಹಣ ಅಂತ ಹೇಳ್ಕರಿಂದ ನಾವ್ ಈ ಸರ್ಕಾರ ಕೇಳಕತ್ತೇವು. ಇವ್ರ ಏನಾರ ಗಂಡ ಗುಂಡಾಳಿ ಮಾಡ್ಕೇರ ಕಾರ್ಖಾನೆ ಅವ್ರು ಇವ್ರು ಮಾಡ್ಕೇರ ಏನಾರ ಗೋಲ್ಮಾಲ್ ಮಾಡಿದ್ರ ನಾವ್ ನಡೆಯಂಗಿಲ್ಲ. ಅದೇನ್ ಆದೇಶ ಇದ್ರು ನಾಳಿನ ದಿವಸ ವೇದಿಕೆಗೆ ಡಿ ಸಿ ಬರ್ತಾರೋ ಏನೋ ಮಂತ್ರಿ ಬರ್ತಾರೋ ಬರ್ಲಿ, ಅಲ್ಲಿವರೆಗೆ ನಾವು ಹೋರಾಟ ಮುಂದುವರಿತೈತಿ. ಅವ್ರು ಬಂದ ಮೇಲೆ ನಾವು ವಿಚಾರ ಮಾಡ್ಕೇನೆ ಒಂದ್ ನಿರ್ಧಾರಕ್ಕೆ ಬರ್ತೇವೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳಕ್ಕೆ.
ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಅನಿಲ್ ನೇರ ಸಂಪರ್ಕದಲ್ಲಿ. ಅನಿಲ್, ನಿನ್ನೆವರೆಗೂ ಕೂಡ ಕಬ್ಬು ಬೆಳೆಗಾರ ಮುಖಂಡರನ್ನ ಮಾತನಾಡಿಸಿದ ಸಂದರ್ಭದಲ್ಲಿ ಅವರು ಹೇಳ್ತಾ ಇದ್ರು, ನಮಗೆ ರಿಕವರಿ ಒಂಬತ್ತು ಪಾಯಿಂಟ್ ಐದಕ್ಕೆ ಇಳಿಸಬೇಕು, ಮೂರುವರೆ ಸಾವಿರ ಪಂಟ್ ಪರ್ ಟನ್ ನಿಗದಿ ಮಾಡಬೇಕು ಅಂತ. ಬಟ್ ಹನ್ನೊಂದು ಪಾಯಿಂಟ್ ಎರಡು ಐದು ಅಂತ ರಿಕವರಿ ತೆಗೆದುಕೊಂಡಿದ್ದಾರೆ, ಮೂರು ಸಾವಿರದ ಮುನ್ನೂರು ರೂಪಾಯಿ ಅಂತ ಫಿಕ್ಸ್ ಮಾಡಿದ್ದಾರೆ. ಖುಷಿಯಾಗಿದ್ದಾರಾ ರೈತರು ಅಥವಾ ಕನ್ಫ್ಯೂಸ್ ಆಗಿದ್ದಾರಾ?
ಹೌದು ರಕ್ಷಿತ್, ರಾಜ್ಯದಲ್ಲಿ ಒಟ್ಟು ಎಂಬತ್ತೊಂದು ಸಕ್ಕರೆ ಕಾರ್ಖಾನೆಗಳಿರುವಂಥದ್ದು. ಅದರಲ್ಲಿ ಹದಿನೆಂಟು ಸಕ್ಕರೆ ಕಾರ್ಖಾನೆಗಳು ಮಾತ್ರ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಇರುವಂಥದ್ದು. ಇನ್ನು ಉಳಿದ ಎಪ್ಪತ್ತ್ ಮೂರು ಸಕ್ಕರೆ ಕಾರ್ಖಾನೆಗಳು ಅಷ್ಟು ಪ್ರಮಾಣದಲ್ಲಿ ಇಳುವರಿ ದರವನ್ನು ಹೊಂದಿಲ್ಲ. ಹೀಗಾಗಿ ಸರ್ಕಾರ ನಿಗದಿ ಮಾಡಿರ್ತಕ್ಕಂತಹ ಮೂರು ಸಾವಿರದ ಮುನ್ನೂರು ಅಂದರೆ ಎರಡು ಮೂರು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಸಕ್ಕರೆ ಕಾರ್ಖಾನೆ ಮಾಲೀಕರು, ಐವತ್ತು ರೂಪಾಯಿ ಸರ್ಕಾರ, ಒಟ್ಟು ಮೂರು ಸಾವಿರದ ಮುನ್ನೂರು ರೂಪಾಯಿ. ಇದು ಎಲ್ಲರಿಗೆ ಅನ್ವಯ ಆಗುವುದಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗ್ತಿರುವಂಥದ್ದು. ಯಾಕಂದ್ರೆ ನಿನ್ನೆ ಕಾರ್ಖಾನೆ ಮಾಲೀಕರ ಹಾಗೂ ರೈತರ ಸಭೆ ಬಳಿಕ ಸಿದ್ದರಾಮಯ್ಯನವರೇ ಸುದ್ದಿಗೋಷ್ಠಿ ಮಾಡಿದ್ರು. ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಇದ್ದಂತಹ ಇದ್ದಂತಹ ಕಾರ್ಖಾನೆಗಳಿಂದ ಮಾತ್ರ, ಅಂದ್ರೆ ಅಲ್ಲಿ ಕಳಿಸ್ತಕ್ಕಂಥ ಕಬ್ಬನ್ನು ಕಬ್ಬು ಯಾರು ಕಳಿಸ್ತಾರೆ ಆ ರೈತರಿಗೆ ಮಾತ್ರ ಹನ್ನೊಂದು ಸಾವಿರ ಮೂರು ಸಾವಿರದ ಮುನ್ನೂರು ರೂಪಾಯಿ ಸಿಗುತ್ತೆ ಅನ್ನುವಂತಹ ಸ್ಪಷ್ಟ ನಿರ್ಧಾರವನ್ನು ಹೇಳಿರುವಂಥದ್ದು. ನಿನ್ನೆ ಏನು ಗುರ್ಲಾಪುರ ಕ್ರಾಸ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು, ಅವ್ರು ಎಲ್ಲ ತಿಳ್ಕೊಂಡಿದ್ದು ಏನಂತಂದ್ರೆ ಪ್ರತಿಯೊಬ್ಬರಿಗೂ ಮೂರು ಸಾವಿರದ ಮುನ್ನೂರು ರೂಪಾಯಿ ಪರ್ ಟನ್ ಸಿಗುತ್ತೆ ಅಂತೇಳಿ ತಿಳ್ಕೊಂಡಿದ್ರು. ಈ ಕಾರಣಕ್ಕೆ ಪಟಾಕಿ ಸಿಡಿಸಿ ಗುಲಾಲನ್ನ ಎರಚಿ ಸಂಭ್ರ ಕುಣಿದು ಕುಪ್ಪಳಿಸಿ ಸಂಭ್ರಮವನ್ನ ಪಟ್ಟಿದ್ರು. ಆದರೆ ಸರ್ಕಾರದ ಈ ಏನು ನಡೆ ಇದೆ ಇದು ಸಾಕಷ್ಟು ಗೊಂದಲಕ್ಕೆ ಈಡಾಗಿರುವಂಥದ್ದು. ಈಗಾಗಲೇ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಕೂಡ ಬೆಂಗಳೂರಿನಿಂದ ಹೊರಟಿರುವಂಥದ್ದು, ಗುರ್ಲಾಪುರ ಕ್ರಾಸ್ ಕಡೆಗೆ ಬರ್ತಿರುವಂಥದ್ದು. ಮಧ್ಯಾಹ್ನ ಮೂರು ಗಂಟೆ ಹೊತ್ತಿಗೆ ಗುರ್ಲಾಪುರ ಕ್ರಾಸ್ಗೆ ಬರ್ತಿರುವಂಥದ್ದು. ಹೀಗಾಗಿ ಸರ್ಕಾರ ಏನು ನಿರ್ಧಾರ ತೆಗೆದುಕೊಂಡಿದೆ ಅನ್ನುವುದ ವಿವರಿಸುವ ಕೆಲಸವನ್ನು ಕೂಡ ಅವ್ರು ಮಾಡಲಿದ್ದಾರೆ. ಆದರೆ ನಿನ್ನೆ ಸಿ ಎಂ ಹೇಳಿದ ಪ್ರಕಾರ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ನೋಡಿ, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲೇ ಇಪ್ಪತ್ತೊಂಬತ್ತು ಸಕ್ಕರೆ ಕಾರ್ಖಾನೆಗಳಿದ್ದಾವೆ. ಆದರೆ ಅದರಲ್ಲಿ ಹದಿನಾರು ಸಕ್ಕರೆ ಕಾರ್ಖಾನೆಗಳು ಮಾತ್ರ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಇರುವಂಥದ್ದು. ಉಳಿದ ಹದಿನಾಲ್ಕು ಸಕ್ಕರೆ ಕಾರ್ಖಾನೆಗಳಿಗೆ ಇದು ಅನ್ವಯ ಆಗೋದಿಲ್ಲ. ಹೀಗಾಗಿ ಈ ಸರ್ಕಾರದ ನಿರ್ಧಾರ ಏನಿದೆ, ಹದಿನಾರು ಸಕ್ಕರೆ ಕಾರ್ಖಾನೆ ಮೇಲೆ ವಿಪರೀತ ಒತ್ತಡ ಹೇರುವ ಹೇರುವ ಸಾಧ್ಯತೆ ಕೂಡ, ಒತ್ತಡ ಆಗುವ ಸಾಧ್ಯತೆ ಕೂಡ ಇರುವಂಥದ್ದು. ಎಲ್ಲ ಎಲ್ಲ ಕಬ್ಬು ಬೆಳೆಗಾರರು ಅದೇ ಆ ಹದಿನಾರು ಕಾರ್ಖಾನೆಗಳಿಗೆ ಏನಾದರೂ ಕಬ್ಬು ಅಂದರೆ, ಯಾಕಂದ್ರೆ ಮೂರು ಸಾವಿರದ ಮುನ್ನೂರು ಸಿಗುತ್ತೆ ಅನ್ನೋ ಕಾರಣಕ್ಕೆ ಅದೇ ಕಾರ್ಖಾನೆಗಳಿಗೆ ಕಬ್ಬು ಕಳಿಸೋಕೆ ಮುಂದಾದರೆ ಆ ಎಲ್ಲ ಕಾರ್ಖಾನೆಗಳ ಮೇಲೆ ಒತ್ತಡ ಆಗುತ್ತೆ. ಅದನ್ನ ಕ್ರಷಿಂಗ್ ಮಾಡೋಕ್ಕೂ ಕೂಡ ಸಾಧ್ಯವಾಗೋದಿಲ್ಲ. ಬಹಳ ವಾರಗಟ್ಟಲೆ ಕಾರ್ಖಾನೆ ಮುಂದೆ ಟ್ರ್ಯಾಕ್ಟರ್ ಹಾಗೂ ಲಾರಿಗಳನ್ನ ನಿಲ್ಲಿಸ್ಕೊಂಡು ನಿಲ್ಲಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಸರ್ಕಾರ ಈ ಕಾರಣಕ್ಕೆ ಈ ಗೊಂದಲವನ್ನು ಸರಿ ಮಾಡಬೇಕು. ಯಾಕಂತಂದ್ರೆ ಇಲ್ಲಿ ಕಳೆದ ಒಂಬತ್ತು ದಿನಗಳಿಂದ ರೈತರ ಬೇಡಿಕೆ ಒಂದೇ ಇತ್ತು, ಪ್ರತಿ ಟನ್ಗೆ ಮೂರ್ ಸಾವಿರದ ಐದುನೂರು ರೂಪಾಯಿ ದರ ನಿಗದಿ ಮಾಡಬೇಕು, ಅಂದಾಗಲೇ ನಾವು ಪ್ರತಿಭಟನೆ ಹಿಂದೆ ತೆಗಿತೀವಿ, ಹಿಂದಕ್ಕೆ ಸರಿತೀವಿ ಅನ್ನುವಂತಹ ಆಗ್ರಹವನ್ನು ಮಾಡ್ತಿರುವಂಥದ್ದು. ಈ ಕಾರಣಕ್ಕೆ ಕಾರ್ಖಾನೆ ಮಾಲೀಕರು ಹಾಗೂ ರೈತರ ಹಗ್ಗ ಜಗ್ಗಾಟ ಸಿಎಂ ಅಂಗಳಕ್ಕೆ ಹೋಗಿತ್ತು. ಸಿಎಂ ಇಡೀ ದಿನ ನಿನ್ನೆ ಸಭೆಯನ್ನು ಮಾಡಿದ್ರು, ಕಾರ್ಖಾನೆ ಮಾಲೀಕರ ಸಭೆಯನ್ನು ಮಾಡಿದ್ರು, ರೈತರ ಸಭೆಯನ್ನು ಮಾಡಿದ್ರು. ಅಂತಿಮವಾಗಿ ಒಂದು ಪರಿಹಾರ ಸೂತ್ರವನ್ನು ಕಂಡುಕೊಂಡ್ರು. ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಇರ್ತಕ್ಕಂತಹ ಯಾರಿಗಿದೆ ಅಂತ ಕಾರ್ಖಾನೆಗಳು ಮೂರ್ ಸಾವಿರದ ಮುನ್ನೂರ ಮುನ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
Okay
ಇದರಿಂದ ಸಾಕಷ್ಟು ಗೊಂದಲಗಳಾಗ್ತಿರುವಂಥದ್ದು. ಇವತ್ತು ಸಕ್ಕರೆ ಸಚಿವರು ಬೆಳಗಾವಿ ಬರ್ತಿದ್ದಾರೆ. ಬೆಳಗಾವಿ ಬಂದ ಬಳಿಕ ಯಾವ ನಿರ್ಧಾರ ಸರ್ಕಾರ ತೆಗೆದುಕೊಂಡ ನಿರ್ಧಾರವನ್ನ ವಿವರಿಸೋ ಕೆಲಸವನ್ನು ಮಾಡಿದ್ದಾರೆ. ಇದು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಎಲ್ಲರಿಗೂ ಅನ್ವಯ ಅಂತಂದ್ರೆ ಎಲ್ಲರೂ ಖುಷಿ ಪಡ್ತಾರೆ, ಸರ್ಕಾರ ನಿರ್ಧಾರ ಸ್ವಾಗತಿಸ್ತಾರೆ.
okay
ಇನ್ನ ಇಲ್ಲವಾದ್ರೆ ಇದು ಸಾಕಷ್ಟು ಗೊಂದಲಕ್ಕೆ ಈಡಾಗುವ ಸಾಧ್ಯತೆ ಇರುವಂಥದ್ದು, ಮತ್ತೆ ರೈತರ ಆಕ್ರೋಶಗಳು ಭುಗಿಲುವ ಸಾಧ್ಯತೆ ಕೂಡ ಇರುವಂಥದ್ದು. ರಕ್ಷತ್.
Thank you Anil ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.